ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ಯಡಿಯೂರಪ್ಪನವ್ರಿಗೆ, ಯಡಿಯೂರಪ್ಪನವ್ರಿಗೆ, ವಿಜಯೇಂದ್ರ ಅವ್ರಿಗೆ, ವಿಜಯೇಂದ್ರ ಅವ್ರಿಗೆ, ಬಾಲರಾಜ್ ಅವ್ರಿಗೆ. ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನ ಭಾರತೀಯ ಜನತಾ ಪಾರ್ಟಿಗೆ.
ಒಂದು ಸೆಕೆಂಡ್, ಒಂದು ಸೆಕೆಂಡ್. ಓಕೆ.
ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೂ ಸುಬ್ರಹ್ಮಣ್ಯ ಲೋಕೇಶ್ ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಪಂಚಾಯತಿ ಅಧ್ಯಕ್ಷರು ಹಾಗೂ.
ಮಂಗಳ ಸೋಮಶೇಖರ್ ಅವ್ರು ಮಾತಾಡ್ತಾರಂತ ಹೇಳಪ್ಪ.
ಮೊನ್ನೆ ಮೊನ್ನೆ ಆಡಾಗಲೇ ಕೊಲೆಗಳು ನಡೀತಾ ಇದೆ, ದರೋಡೆಗಳು ನಡೀತಾ ಇದೆ. ಗಂಡ ಹೆಂಡತಿ ಹೋಗ್ತಿದ್ದವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಸೀರಿಯಲ್ ಒಬ್ಬ ಆಕ್ಟ್ರೆಸ್ ಕೂಡ ಮಾತಾಡ್ತಾ ಹೇಳಿದ್ರು, ಈ ರೀತಿ ಒಂದು ಅವ್ಯವಸ್ಥೆಯ ಕಾರಣ ನಮ್ಮ ಕರ್ನಾಟಕದಲ್ಲಿ ನೋಡ್ತಾ ಇದೀವಿ. ದೇಶದಲ್ಲಿ ಆ ತರ ಇದೆಯಾ? ಎಲ್ಲಾ ಕಡೆ ಬಾಂಬ್ ಬೀಳ್ತಿದ್ದದು ಈಗ ಏನಾದ್ರು ಸದ್ದಿದೆಯಾ? ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ್ರು, ಅವಾಗೇನಾದ್ರೂ ಒಂದು ಸಣ್ಣ ವ್ಯತ್ಯಾಸಗಳಾಯ್ತಾ? ಎಲ್ಲೋ ಏನೂ ಆಗ್ಲಿಲ್ಲ. ಇವತ್ತು ಶಾಂತಿ ನೆಮ್ಮದಿಯ ಜೊತೆಗೆ ಭಾರತ ದೇಶದ ಅಭಿವೃದ್ಧಿಯಾಗಿದೆ, ನಮ್ಮ ಆರ್ಥಿಕ ಸ್ಥಿತಿ ಕೂಡ ಉತ್ತಮವಾಗಿದೆ. ಎಲ್ಲಾ ರೀತಿ ದೃಷ್ಟಿಕೋನದಲ್ಲಿ ಕೂಡ ನಾವು ಈ ಬಾರಿ ಲೋಕಸಭೆಗೆ ಬಾಲರಾಜ್ ಅವ್ರನ್ನ ಗೆಲ್ಲಿಸ್ಬೇಕು. ಜೊತೆಗೆ ಬಾಲರಾಜ್ ಅವ್ರನ್ನ ವೈಯಕ್ತಿಕವಾಗಿ ಹೇಳಬೇಕು ಅಂತಂದ್ರೆ ಬಹಳ ಸರಳ ಸರಳವಾದಂತ ವ್ಯಕ್ತಿ, ಸಜ್ಜನಿಕೆಯುಳ್ಳಂತ ವ್ಯಕ್ತಿ, ನಮ್ಮ ನಿಮ್ಮ ತರಾನೇ ಜಗ್ಲಿ ಕಟ್ಟೆ ಮೇಲೆ ಕೂತ್ಕೊಂಡು ನಮ್ಮ ಕಷ್ಟ ಸುಖಗಳನ್ನ ಕೇಳುವಂತ ವ್ಯಕ್ತಿ. ನಾವು ಆರು ಗಂಟೆಗೆ ಹೋದ್ರು ಸಿಗ್ತಾರೆ, ರಾತ್ರಿ ಹತ್ತು ಗಂಟೆಗೆ ಹೋದ್ರು ಸಿಗುವಂತ ವ್ಯಕ್ತಿ. ಇಂಥ ವ್ಯಕ್ತಿಯನ್ನ ಆಯ್ಕೆ ಮಾಡ್ಕೋಬೇಕಾಗಿರೋದು ಕೂಡ ನಮ್ಮ ಒಂದು ಜವಾಬ್ದಾರಿ ಇರತ್ತೆ ನಾವು ಮತದಾರರಾಗಿ. ಅನೇಕರು ಅಯ್ಯೋ ಯಾರಿಗೋ ಒಬ್ಬರೇ ಮತ ಕೊಟ್ರಾಯ್ತು ಅಂತಂದ್ರೆ ಮುಂದೆ ಅನುಭವಿಸೋರು ಯಾರು? ನಾವೇ ಐದು ವರ್ಷ ಅನುಭವಿಸ್ಬೇಕು. ಐದು ವರ್ಷ ನಂತರ ಪುನಃ ನಾವು ಅಯ್ಯೋ ಇವ್ರು ಸರಿ ಇಲ್ಲ ಅವ್ರು ಸರಿ ಇಲ್ಲ ಅಂತ ನಮ್ಮನ್ನ ನಾವೇ ಬೈಕೊಳ್ಳೋದ್ರ ಬದಲು ಇವತ್ತು ಯೋಚಿಸಿ ಮತ ಕೊಟ್ರೆ ಇನ್ನು ಐದು ವರ್ಷ ನಾವು ನೆಮ್ಮದಿಯಾಗಿರ್ಬೋದು. ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಲಿಕ್ಕಾಗದೇ ಇದ್ರು ನಾವು ಯಾವ ವ್ಯಕ್ತಿನ ಎಷ್ಟು ಪರ್ಸೆಂಟ್ ಕೊಡ್ಬೋದು ಅನ್ನೋದನ್ನ ಅಳತೆ ಮಾಡ್ಬೇಕು. ಹಾಗಾಗಿ ದಯಮಾಡಿ ನಾನು ಈ ಗ್ರಾಮದ ಎಲ್ಲ ಮುಖಂಡರುಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಮನೆಯಲ್ಲಿರುವಂತ ಮಹಿಳೆಯರಿಗಿರ್ಬೋದು, ಇತರರಿಗಿರ್ಬೋದು, ಎಲ್ರಿಗೂ ತಿಳಿಸಿ ಹೇಳುವಂತ ಕೆಲಸವನ್ನ ನಮ್ಮ ಹಿರಿಯರು ಮತ್ತು ಯುವಕರು ಮಾಡ್ಬೇಕು ಅಂತ ಬಾಲರಾಜ್ ಅವ್ರನ್ನ ಗೆಲ್ಲಿಸ್ಕೊಡಿ ಅಂತ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ.